ನಿಮ್ಮ ಮನೆಯಲ್ಲಿ ಕೂಡ ಹಾಗೇನಾ? ಇವಾಗಿನ ಮಕ್ಕಳಿಗೆ ಕೊಟ್ಟರೆ ಕೂಡ ಬೇಡ, ಅದೆಂಥದ್ದು ಅಂತ ಹೇಳ್ತಾರೆ. ಹಾಗೆ ನಾವಂತೂ ಎಲ್ಲಿ ಸಿಕ್ಕಿದ್ರು ಬಿಡೋದಿಲ್ಲ. ನೋಡಿ, ಇಲ್ಲೊಂದು ಹಳದಿ ಆಗ್ತಾ ಬಂದಿದೆ, ಹಣ್ಣಾಗ್ತಾ ಬಂದಿದೆ. ನೋಡಿ ಫ್ರೆಂಡ್ಸ್, ತೋತಾಪುರಿ ಮಾವಿನ ಹಣ್ಣು. vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ ಹುಲ್ಲು ತಗೊಂಡು ಹೋಗಲಿಕ್ಕೆ. ಹಾಗೆ ಇವಾಗ ಬೇಗನೆ ಹುಲ್ಲು ಮಾಡ್ತೇವೆ. ತೋಟದಲ್ಲಿ ಹಕ್ಕಿಗಳ ಗೌಜಿ ನಡೀತಾ ಇದೆ, ನಿಮಗೆ ಕೇಳಿಸ್ತಿರ್ಬೋದು. ತುಂಬಾ ಹಕ್ಕಿಗಳಿವೆ, ಅದು ಬೊಬ್ಬೆ ಹಾಕ್ತಾ ಇದೆ. ನೋಡಿ, ಕೇಳಿಸ್ತಿದೆಯಾ ನಿಮಗೆ? ಎರಡು ಗೋಣಿ ಹುಲ್ಲಾಯಿತು. ಇವಾಗ ಒಂದು ಗೋಣಿಯನ್ನು ಕೊಂಡೋಗ್ತಾ ಇದ್ದಾರೆ. ಇನ್ನು ಮನೆಗೆ ಹೋಗೋದು. ಈಗ ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಹಾಗೆ ಬೆಳಗ್ಗೆ ನಾನು ಮಾರ್ಕೆಟ್ಗೆ ಹೋಗಿ ಮೀನು ತಂದಿದ್ದೆ. ಹಾಗೆ ಈ ಮೀನಿಗಂತೂ ಇವಾಗ ತುಂಬಾ ಜಾಸ್ತಿ ರೇಟ್. ಹಾಗೆ ಇವತ್ತು ಮಿಕ್ಸ್ ಮೀನು ತಂದಿದ್ದೇನೆ. ತುಂಬಾ ಅಪರೂಪ ಮಿಕ್ಸ್ ಮೀನು ಸಿಗೋದು. ಇವತ್ತು ಸ್ವಲ್ಪ ಸಿಕ್ಕಿತ್ತು, ಅದನ್ನು ಇಟ್ಕೊಂಡು ಬಂದಿದ್ದೇನೆ. ಇವಾಗ ಅದರಿಂದ ಸಾರು ಮಾಡಬೇಕು. ನೋಡಿ, ಮಿಕ್ಸ್ ಮೀನು ಈ ಥರ ಇದೆ, ಕೆಲವೆಲ್ಲ ಮಿಕ್ಸ್ ಇದೆ ನೋಡಿ. ನೋಡಿ, ಇವಾಗ ಇದನ್ನು ನಾನು ಕ್ಲೀನ್ ಮಾಡ್ತೇನೆ.
ಮಕ ಬಾಗುಂಡ ಮಾರ್ರೆ.
ಮಿಕ್ಸಲ್ಲಿ ಇದೊಂದು ಬೇರೆ ರೀತಿಯ ಮೀನು ನೋಡಿ. ಒಂದು 3-4 ಥರದ್ದು ಮಿಕ್ಸ್ ಇದೆ ಅಷ್ಟೇ, ಜಾಸ್ತಿ ಮಿಕ್ಸ್ ಮೀನಿಲ್ಲ. ನೋಡಿ, ಇದು ಕೂಡ ಒಂದು ವಿಧದ್ದು ಮೀನು. ನೋಡಿ, ಮೀನು ಕ್ಲೀನ್ ಮಾಡಿ ಈ ಥರ ಕಟ್ ಮಾಡಿ ತಗೊಂಡಿದ್ದೇನೆ. ಇನ್ನು ಇದಕ್ಕೆ ಬೇಕಾದ ಮಸಾಲವನ್ನು ನಾನು ರೆಡಿ ಮಾಡ್ತೇನೆ. ಇದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ತೋತಾಪುರಿ ಮಾವಿನ ಹಣ್ಣು ಚೆನ್ನಾಗಿದೆ ಅಲ್ವಾ?
ಇದು ತೋತಾಪುರಿ ಮಾವಿನ ಹಣ್ಣಲ್ಲ, ನೋಡುವಾಗ ನೋಡಿ ಅದೇ ಥರ ಶೇಪ್ ಇದೆ. ಇದು ನಮ್ಮ ಮನೆಯಲ್ಲಾದ ಪಪ್ಪಾಯ. ಇವಾಗ ಇದನ್ನು ಕಟ್ ಮಾಡಿ ತಿಂತೇವೆ. ಬನ್ನಿ, ಇವಾಗ ಈ ಮಿಕ್ಸ್ ಮೀನನ್ನ ಸಾರು ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ಮೊದಲಿಗೆ ಇದಕ್ಕೆ ಬೇಕಾದ ಮಸಾಲವನ್ನೆಲ್ಲ ಫ್ರೈ ಮಾಡ್ತೇನೆ. ನೋಡಿ, ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಹಾಗೆಯೇ ಇಲ್ಲೊಂದು 10 ಒಣಮೆಣಸಿದೆ, ಅದನ್ನು ಇವಾಗ ನಾನು ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಫ್ರೈ ಆಯಿತು, ಇದು ಸಾಕು ಆಯಿತು, ಇದನ್ನು ತೆಗಿತೇನೆ. ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ಹಾಕ್ತೇನೆ. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ತೇನೆ. ಈಗ ಎರಡನ್ನು ಫ್ರೈ ಮಾಡಿ ತೆಗಿತೇನೆ. ಇವಾಗ ಎರಡನ್ನು ರೋಸ್ಟ್ ಮಾಡಿ ತೆಗಿತೇನೆ. ನೋಡಿ, ಇವಾಗ ಇದು ಸಾಕು. ಸ್ವಲ್ಪ ನಾನಿಲ್ಲಿ ಸಾಸಿವೆಯನ್ನು ತೊಗೊಂಡಿದ್ದೇನೆ, ಒಂದು ಕಾಲು ಟೀ. ಹಾಗೆಯೇ ಒಂದು 5 ಕಾಳು ಮೆಣಸು, ಎರಡನ್ನು ಕೂಡ ಫ್ರೈ ಮಾಡ್ತೇನೆ. ಇವಾಗ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಈ ಎಣ್ಣೆಯಲ್ಲಿ ಒಂದು ನೀರುಳ್ಳಿ ಹಾಗೂ ಒಂದು 5 ಬೆಳ್ಳುಳ್ಳಿ ಹೆಸರನ್ನು ಹಾಕಿ ಇದನ್ನು ಫ್ರೈ ಮಾಡ್ತೇನೆ. ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ, ಒಂದು ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಇದನ್ನು ಎಷ್ಟು ಫ್ರೈ ಮಾಡಿದ್ದೇನೆ, ಈಗ ಸಾಕು, ಇದನ್ನು ಕೂಡ ತೆಗಿತೇನೆ. ಈಗ ನಾನಿಲ್ಲಿ ಕಾಯಿ ತುರಿಯನ್ನು ಫ್ರೈ ಮಾಡ್ತೇನೆ. ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತಗೊಂಡಿದ್ದೇನೆ, ಅದನ್ನು ಇವಾಗ ಫ್ರೈ ಮಾಡ್ತೇನೆ. ಇವಾಗ ಎಲ್ಲ ಮಸಾಲವನ್ನು ಕೂಡ ಫ್ರೈ ಮಾಡಿ ಆಯಿತು. ಈಗ ಕೊನೆಯದಾಗಿ ನಾನಿಲ್ಲಿ ಕಾಯಿ ತುರಿಯನ್ನು ಫ್ರೈ ಮಾಡ್ತೇನೆ. ಮಿಕ್ಸ್ಡ್ ಮೀನಲ್ವ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರಲಿ ಅಂತೇಳಿ ಈ ಥರ ಮಾಡ್ತಿರೋದು. ಮಸಾಲ ಹಾಗೂ ಕಾಯಿ ತುರಿಯನ್ನು ಹುರ್ಕೊಂಡು ಮಾಡಿದರೆ ಮೀನು ಸಾರು ತುಂಬಾ ಚೆನ್ನಾಗಾಗ್ತದೆ. ಹಾಗೆ ಇವತ್ತು ಅಪರೂಪದಲ್ಲಿ ಒಂದು ಮಿಕ್ಸ್ಡ್ ಮೀನು ಸಿಕ್ಕಿದೆ. ನಮ್ಮ ಕಡೆ ಬೆರಕೆ ಮೀನು ಅಂತ ಹೇಳೋದು, ಹಾಗೆ ಅದನ್ನು ತಂದಿದ್ದೇನಲ್ವ, ಅದಕ್ಕೆ ಸ್ವಲ್ಪ ಮಸಾಲವನ್ನೆಲ್ಲ ಫ್ರೈ ಮಾಡಿ ಪದಾರ್ಥ ಮಾಡೋಣ ಅಂತೇಳಿ. ಇವಾಗ ಕಾಯಿ ತುರಿ ಕೂಡ ಫ್ರೈ ಆಯಿತು, ಸಾಕು. ಇನ್ನು ನಾನಿದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇದು ತಣ್ಣಗಾಗಬೇಕು ಅಂತಿಲ್ಲ, ಯಾಕೆಂದರೆ ನಾನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮಿಕ್ಸಿಯಲ್ಲಿ ಹಾಕೋದಾದರೆ ಸ್ವಲ್ಪ ತಣ್ಣಗಾದ ಮೇಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ಇವಾಗ ನಾನು ಎಲ್ಲವನ್ನು ಗ್ರೈಂಡರಿಗೆ ಹಾಕ್ತೇನೆ. ಎಲ್ಲನೂ ರೆಡಿ ಆಯಿತು. ಹಾಗೆ ಇದಕ್ಕೆ ಬೇಕಾದಷ್ಟು ಹುಣಸೆ ಹಣ್ಣನ್ನು ಹಾಕ್ತೇನೆ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ ಹುಡಿಯನ್ನು ಕೂಡ ಹಾಕಿದ್ದೇನೆ. ಇವಾಗ ಇಷ್ಟನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ.
ಇವಾಗ ಕಡಿಲಿಕ್ಕೆ ಹಾಕಿ ಆಯಿತು. ಇದಿನ್ನು ನೈಸ್ ಆಗುವ ತನಕ ಕಡಿಬೇಕು. ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇವತ್ತು ನಾನು ಅಡುಗೆ ಮಾಡ್ತಿರೋದು ಮಧ್ಯಾಹ್ನ ಮೇಲೆ. ಹಾಗೆ ಮಧ್ಯಾಹ್ನಕ್ಕೆ ನಿನ್ನೆ ಮಾಡಿದ ಸಾಂಬಾರಿತ್ತು, ಸುಮ್ಮನೆ ಹಾಳು ಮಾಡೋದು ಯಾಕಲ್ವಾ, ಹಾಗಾಗಿ ಅದನ್ನೇ ಇವತ್ತು ಮಧ್ಯಾಹ್ನಕ್ಕೆ ಯೂಸ್ ಮಾಡಿ ಇವಾಗ ಮಧ್ಯಾಹ್ನ ಮೇಲೆ ಅಡುಗೆ ಮಾಡ್ತಾಯಿದ್ದೇನೆ. ರಾತ್ರಿಗೆ ಆಗ್ತದಲ್ವ ಹಾಗೆ. ಹಾಗೆಯೇ ಜಾನವರಲ್ಲಿ ಸುಡುಮಣ್ಣು ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನು ಕೂಡ ಅಲ್ಲಿಗೆ ಹೋಗ್ತೇನೆ. ನೋಡಿ ಫ್ರೆಂಡ್ಸ್, ಇದೊಂದು ಕಾಯನ್ನು ನೋಡಿದ್ದೀರಾ? ನಾವು ತಿಂತೇವೆ, ನೀವು ತಿಂತೀರಾ? ಇದರ ಹೆಸರೇನು ಅಂತ ಗೊತ್ತಿದ್ದರೆ ತಿಳಿಸಿ. ನೋಡಿ, ಇವಾಗ ಇದು ಹಣ್ಣಾಗಬೇಕು, ಹಣ್ಣಾದರೆ ತಿನ್ನಲಿಕ್ಕಾಗ್ತದೆ. ಇವಾಗ ಇಲ್ಲಿ ಹಣ್ಣಾದರೆ ಹಕ್ಕಿಗಳು ಬಿಡುವುದಿಲ್ಲ, ಅದನ್ನು ತಿಂತದೆ. ನೋಡಿ, ಕಾಯಿ ಇರುವಾಗ ಈ ಥರ ಇರ್ತದೆ, ಹಣ್ಣಾದ ಮೇಲೆ ಹಳದಿ ಹಳದಿ ಆಗ್ತದೆ. ನೋಡಿ, ಇಲ್ಲೆಲ್ಲ ಇದೆ. ನೋಡಿ, ಇಲ್ಲೊಂದು ಹಳದಿ ಆಗ್ತಾ ಬಂದಿದೆ, ಹಣ್ಣಾಗ್ತಾ ಬಂದಿದೆ. ತುಂಬಾ ಹಳದಿ ಆಗ್ತದೆ ಇದು. ಇವಾಗ ಜಸ್ಟ್ ನಿಮಗೆ ತೋರಿಸಲಿಕ್ಕೋಸ್ಕರ ನಾನು ತೆಗೆಯುವುದು, ಬೇರೆ ಇಲ್ಲಿ ಹಣ್ಣಾದಿಲ್ಲ. ಕಾಯಿ ಅದರೊಳಗೆ ಬೀಜ ನೋಡಿ, ನೋಡಿ ಈ ಥರ ಇರ್ತದೆ ಅದರೊಳಗೆ ಬೀಜ. ಇದನ್ನು ತಿನ್ನೋದು. ಈಗ ಇದನ್ನು ತಿಂತೇನೆ ನಾನು. ಇದು ಅಷ್ಟು ಹಣ್ಣಾಗಲಿಲ್ಲ, ಆದ ಕಾರಣ ಸ್ವಲ್ಪ ಹುಳಿ ಹುಳಿ ಅಂಶ ಇದೆ. ತುಂಬಾ ಹಣ್ಣಾದರೆ ಸಿಹಿಯಾಗಿರ್ತದೆ. ಇವಾಗಿನ ಮಕ್ಕಳಿಗೆ ಅದೆಲ್ಲ ತಿಂದು ಗೊತ್ತಿಲ್ಲ. ನಾವೆಲ್ಲ ಮೊದಲು ಸಿಕ್ಕಿದಾಗ ಎಲ್ಲಿ ಸಿಕ್ಕಿದರೂ ಬಿಡ್ತಿರಲಿಲ್ಲ. ಇವಾಗಿನ ಮಕ್ಕಳಿಗೆ ಕೊಟ್ಟರೆ ಕೂಡ ಬೇಡ, ಅದೆಂಥದ್ದು ಅಂತ ಹೇಳ್ತಾರೆ. ಹಾಗೆ ನಾವಂತೂ ಎಲ್ಲಿ ಸಿಕ್ಕಿದರೂ ಬಿಡೋದಿಲ್ಲ, ತಿಂತೇವೆ. ಮೊದಲು ಸಣ್ಣದಿರುವಾಗ ಕೂಡ ತಿಂತಿದ್ದೆವು, ಇವಾಗ ಕೂಡ ತಿಂತೇವೆ. ಹಾಗೆ ಇಲ್ಲಿ ನಮ್ಮ ಮನೆ ಹಿಂದ್ಕಡೆ ಸುಡುಮಣ್ಣು ಮಾಡ್ತಾ ಇರುವ ಕಡೆ ತುಂಬ ಆಗಿದೆ. ನಿನ್ನೆ 2-3 ಸಿಕ್ಕಿತ್ತು, ಇವತ್ತು ಇಲ್ಲ. ನಿಮಗೆ ತೋರಿಸಲಿಕ್ಕೋಸ್ಕರ ನಾನು ಸ್ವಲ್ಪ ಹಣ್ಣಾಗ್ತಾ ಬಂದದನ್ನು ತೋರಿಸಿದ್ದು. ನಮ್ಮ ಮನೆ ಹಿಂದ್ಕಡೆ ಸೈಡಲ್ಲಿ ತುಂಬಾ ಬಲ್ಲೆ ಎಲ್ಲ ಇತ್ತು, ನಾಚಿಕೆ ಮುಳ್ಳೆಲ್ಲ, ಅದನ್ನೆಲ್ಲ ಕಡಿದು ಕ್ಲೀನ್ ಮಾಡಿ ಸುಡುಮಣ್ಣು ಇಡೋದು. ನೋಡಿ, ಇಲ್ಲಿ ಮಸಾಲೆ ಇವಾಗ ನೈಸಾಗಿ ಗ್ರೈಂಡ್ ಆಯಿತು. ನಾನೀಗ ಗ್ರೈಂಡರನ್ನು ಆಫ್ ಮಾಡಿ ಮಸಾಲವನ್ನು ತೆಗಿತೇನೆ.
ಗ್ರೈಂಡರಲ್ಲಿ ಕಡಿದ್ರೆ ತೆಗಿಲಿಕ್ಕೆ ಕಷ್ಟ ಆಗೋದು, ಆದರೆ ಮಸಾಲ ನೈಸಾಗಿ ಪದಾರ್ಥ ಟೇಸ್ಟ್ ಆಗ್ತದೆ. ಇವಾಗ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗೋದು, ಸ್ವಲ್ಪ ಭಾರ ಇದೆ ಅಲ್ವಾ, ಹಾಗೆ. ಇವಾಗ ಮಸಾಲ ತೆಗೆದಾಯಿತು. ಇನ್ನು ಗ್ರೈಂಡರನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಮತ್ತು ಹಾಲು ಕರೀಲಿಕ್ಕಿದೆ. ಹಾಲು ಕರೆದಾದ್ಮೇಲೆ ಮತ್ತೆ ನಾನು ಮಸಾಲವನ್ನು ಕುದಿಸ್ತೇನೆ. ಇವಾಗ ಮಸಾಲವನ್ನು ತೆಗೆದಾಯ್ತು. ಮಸಾಲವನ್ನು ತೆಗೆದು ಗ್ರೈಂಡರನ್ನು ಕ್ಲೀನಾಗಿ ತೊಳೆದು ಕೂಡ ಆಯಿತು. ಇನ್ನು ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಹಾಗೆ ಬೇಗನೆ ಹಾಲು ಕರೆದು ಬರ್ತೇನೆ, ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಹಾಲು ಕರೆದು ಟೀ ಕುಡ್ದಾಯಿತು. ಹಾಗೆ ಇನ್ನು ಇವಾಗ ಬೇಗನೆ ಒಂದು ಪದಾರ್ಥ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ನೈಸಾಗಿ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಇವಾಗ ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ತೇನೆ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಯಿಮೆಣಸು, ಒಂದು ನೀರುಳ್ಳಿ, ಶುಂಠಿ ಇದನ್ನು ಹಾಕ್ತೇನೆ. ಇನ್ನು ಎಷ್ಟು ತೆಳು ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ತೆಳು ಮಾಡಬೇಕು. ನಾನು ಇನ್ನೂ ಕೂಡ ಸ್ವಲ್ಪ ತೆಳು ಮಾಡ್ತೇನೆ, ಯಾಕೆಂದರೆ ಇದು ಮಣ್ಣಿನ ಪಾತ್ರೆ, ಬೇಗನೆ ದಪ್ಪಗಾಗ್ತದೆ. ನೋಡಿ, ಇವಾಗ ಇಷ್ಟು ಸಾಕು. ಇದನ್ನು ನಾನು ಇವಾಗ ಕುದಿಸ್ಲಿಕ್ಕೆ ಇಡ್ತೇನೆ. ಇವಾಗ ಕುದಿಸ್ಲಿಕ್ಕಿಟ್ಟೆ. ನೋಡಿ, ಇವಾಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಇನ್ನು ನಾನು ಮೀನನ್ನು ಹಾಕ್ತೇನೆ. ಇವಾಗ ಮೀನು ಹಾಕಿ ಆಯಿತು. ಇನ್ನು ಮೀನು ಚೆನ್ನಾಗಿ ಬೇಯಬೇಕು.
ಇವಾಗ ನೋಡಿ, ಮೀನು ಸಾರು ಕುದೀತಾ ಇದೆ. ಮೀನು ಕೂಡ ಇವಾಗ ಬೆಂದಿತ್ತು. ಈಗ ನಾನು ಇದನ್ನು ಕೆಳಗಿಡ್ತೇನೆ. ನೋಡಿ, ರುಚಿಯಾದ ಮೀನು ಸಾರು ರೆಡಿ ಆಯಿತು. ನೋಡಿ, 2 ದಿವಸದ ಬಟ್ಟೆ ರಾಶಿ ಇದೆ. ಅದನ್ನು ಇವಾಗ ಬೇಗನೆ ಫೋಲ್ಡ್ ಮಾಡಬೇಕು. ಯಾವಾಗಲೂ ಹಾಗೆ ಬಟ್ಟೆ ಒಂದು ಮಡಚಿಡುವುದಂದರೆ ತುಂಬಾ ಉದಾಸೀನ. ನಿಮ್ಮ ಮನೆಯಲ್ಲಿ ಕೂಡ ಹಾಗೇನಾ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವಾಗ 2 ದಿವಸ ಆಯಿತು ಬಟ್ಟೆ ಫೋಲ್ಡ್ ಮಾಡದೆ. ಇವಾಗೆಲ್ಲ ಬೇಗ ಬೇಗನೆ ಫೋಲ್ಡ್ ಮಾಡಬೇಕು. ಈ ಒಂದು ಬಟ್ಟೆ ಫೋಲ್ಡ್ ಮಾಡೋದಂದರೆ ತುಂಬ ಉದಾಸೀನದ ಕೆಲಸ. ಹಾಗಾಗಿ 2 ದಿವಸದ ಬಟ್ಟೆ ಹಾಗೆಯೇ ಉಳೀತು. ಹಾಗೆ ಇನ್ನೂ ಕೂಡ ಇಟ್ಟರೆ ಆಗೋದಿಲ್ಲ. ಇನ್ನೂ ಕೂಡ ಇಟ್ಟರೆ ನಾಳೆ ಕೂಡ ಹಾಗೇನೆ ಇಲ್ಲಿ ರಾಶಿ ಬೀಳ್ತದೆ. ಬಟ್ಟೆ ಕೂಡ ಮಡಚಿಟ್ಟಾಯಿತು. ಇವಾಗ ಇನ್ನು ಇದನ್ನು ಕಬೋರ್ಡಲ್ಲಿ ಇಡ್ತೇನೆ. ಹಾಗೆಯೇ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.